ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಎಸ್ ಟಿ ಸೋಮಶೇಖರ್ಗೆ ಪಕ್ಷಾತೀತವಾಗಿ ಅಭಿನಂದನೆ. ಕನಕ ಪುರಂದರದಾಸರ ಆದರ್ಶ ಯುವಕರಿಗೆ ಅಗತ್ಯ, ಕೆ ಎಸ್ ಶ್ರೀಧರ್. ಚಾಮುಂಡೇಶ್ವರಿ ನೀನೇ ಕಾಪಾಡಿಕೊಳ್ಳಮ್ಮ, ನಾಳೆ ಬೆಟ್ಟದಲ್ಲಿ ಭಕ್ತರ ಪ್ರಾರ್ಥನೆ. ಕಸಾಪ ಕಚೇರಿಯಲ್ಲಿ ನಾಟಕ ಪ್ರಸಂಗ, ಮಹೇಶ್ ಜೋಶಿ ನಡೆಗೆ ಶೆಟ್ಟಿ ಖಂಡನೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಅತಿ ಹೆಚ್ಚು ಪರವಾನಗಿ ನೀಡುತ್ತಿರುವ ಕುರಿತು ವಿಧಾನಸಭೆಯ ಅಧಿವೇಶನದಲ್ಲಿ ಸುದೀರ್ಘವಾಗಿ ಚರ್ಚಿಸಿದ ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಅವರ ನಡೆಗೆ ಪಕ್ಷಾತೀತವಾಗಿ ಅಭಿನಂದನೆ ವ್ಯಕ್ತವಾಗಿದೆ. ಅವರ ಅನುಯಾಯಿಗಳಷ್ಟೇ ಅಲ್ಲದೆ ಜೆಡಿಎಸ್ ಮುಖಂಡ ಗೋಪಾಲ್ ಕೂಡ ಸೋಮಶೇಖರ್ ಅವರ ಚರ್ಚೆಯನ್ನು ಅಭಿನಂದಿಸಿ ಪಕ್ಷಾತೀತ ನಿಲುವಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಹಾಗೆಯೇ ರಾಜ್ಯ ಭೀಮಪಡೆಯ ರಾಜ್ಯಾಧ್ಯಕ್ಷ ಬಿಜೆಪಿಯ ವಕ್ತಾರ ಎಚ್ ಎ ಆತ್ಮಾನಂದ ಕೂಡ ಸೋಮಶೇಖರ್ ಅವರ ಈ ಚರ್ಚೆಯನ್ನು ಸ್ವಾಗತಿಸಿ ಅಭಿನಂದಿಸಿದ್ದಾರೆ. ಹಲವರು ಈ ಬಗ್ಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದು, ಸೋಮಶೇಖರ್ ಕ್ಷೇತ್ರದ ಒಬ್ಬ ಶಾಸಕನಾಗಿ ಮಾಡಿರುವ ಕಾರ್ಯಕ್ಕೆ ನಿಜಕ್ಕೂ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಅಭಿನಂದಿಸಬೇಕಾದ್ದು ನಾಗರಿಕರ ಕರ್ತವ್ಯ ಎಂದು ಹಲವರು ಹೇಳಿದ್ದಾರೆ. ಕನಕ ಪುರಂದರದಾಸರ ಆದರ್ಶ ಜೀವನದ ಮಾರ್ಗದರ್ಶನದಲ್ಲಿ ಇಂದಿನ ಯುವಕರು ಸಾಗಬೇಕು ಎಂದು ರಾಜಾಜಿನಗರ ಶ್ರೀರಾಮ ಸೇವಾ ಮಂಡಳಿಯ ಅಧ್ಯಕ್ಷ ಕೆ ಎಸ್ ಶ್ರೀಧರ್ ಅಭಿಪ್ರಾಯಪಟ್ಟರು. ರಾಜಾಜಿನಗರ ಶ್ರೀರಾಮ ಸೇವಾ ಮಂಡಳಿ ಮತ್ತು ರಾಜಾಜಿನಗರ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ನಲ್ಲನ್ ಚಕ್ರವರ್ತಿ ಟ್ರಸ್ಟ್ ವತಿಯಿಂದ ಮೂರು ದಿನಗಳ ಕಾಲ ಹದಿನೇಳನೇ ವರ್ಷದ ಕನಕ ಪುರಂದರ ಸಂಗೀತ ಉತ್ಸವ ಕಾರ್ಯಕ್ರಮದಲ್ಲಿ ಅವರು ಮಾತನಾಡುತ್ತಿದ್ದರು. ವಿದ್ವಾಂಸರಾದ ಡಾಕ್ಟರ್ ಆರ್ ನಾಗರಾಜಾಚಾರ್ಯ, ಶ್ರೀರಾಮ ಸೇವಾ ಮಂಡಳಿ ಅಧ್ಯಕ್ಷ ಕೆ ಎಸ್ ಶ್ರೀಧರ್, ಬಿಬಿಎಂಪಿ ಮಾಜಿ ಸದಸ್ಯ ಮೋಹನ್ ಕುಮಾರ್, ವಿಜಯ ರಾಘವನ್, ಎನ್ ಎಸ್ ಪ್ರಸಾದ್, ಸುದರ್ಶನ್, ನಾಗರಾಜ್ ದೀಪ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕೆ ಶ್ರೀಧರ್ ಅವರು ತಮ್ಮ ಮಾತನ್ನು ಮುಂದುವರಿಸಿ, ಹದಿನೇಳು ವರ್ಷದಿಂದ ಸತತವಾಗಿ ಕನಕ ಪುರಂದರದಾಸರ ಸ್ಮರಣೆಯಲ್ಲಿ ಸಂಗೀತ ಉತ್ಸವ ಆಚರಿಸಲಾಗುತ್ತಿದೆ. ಯುವ ಕಲಾವಿದರಿಗೆ ಅವಕಾಶ ನೀಡಲಾಗುತ್ತಿದೆ. ಮೂರು ದಿನಗಳ ಕಾಲ ಸಂಗೀತ ಸೇವೆ ಮತ್ತು ಸಂಗೀತ ವಿದ್ವಾಂಸರು ಕಲಾವಿದರಿಗೆ ಗೌರವ ಸನ್ಮಾನ ಮಾಡಲಾಗುತ್ತಿದೆ. ಭಜನೆ, ಸಂಗೀತ, ಭರತನಾಟ್ಯ ಕಲೆ ಕುರಿತು ಇಂದು ಜನರಿಗೆ ಆಸಕ್ತಿ ಇಲ್ಲ. ನಮ್ಮ ಸಂಸ್ಕೃತಿ, ಇತಿಹಾಸ, ಕಲೆ ಉಳಿಸಬೇಕು. ಯುವ ಸಮುದಾಯಕ್ಕೆ ಅರಿವು ಮೂಡಿಸಲು ಸಂಗೀತ ಉತ್ಸವ ಆಚರಿಸಲಾಗುತ್ತಿದೆ. ಕನಕ ಪುರಂದರ ಸಾಹಿತ್ಯ, ಆದರ್ಶ ಜೀವನ ಇಂದಿನ ಯುವಕರು ಅಳವಡಿಸಿಕೊಂಡರೆ ಉತ್ತಮ ಸಮಾಜ ನಿರ್ಮಾಣ ಸಾಧ್ಯ ಎಂದು ಹೇಳಿದರು. ಮೋಹನ್ ಕುಮಾರ್ ಮಾತನಾಡಿ, ಕಲೆ, ಸಾಹಿತ್ಯ, ಸಂಗೀತ, ಸಂಸ್ಕೃತಿಯ ತವರೂರು ರಾಜಾಜಿನಗರವಾಗಿದೆ. ಹದಿನೇಳು ವರ್ಷಗಳಿಂದ ಸಾವಿರಾರು ಕಲಾವಿದರಿಗೆ ಅವಕಾಶ ನೀಡಲಾಗಿದೆ. ಕನಕ ಪುರಂದರದಾಸರ ಬರೆದ ಸಾಹಿತ್ಯವನ್ನು ಎಲ್ಲರೂ ಓದಬೇಕು. ಕನ್ನಡ ಭಾಷೆಗೆ ಅವರು ಸಲ್ಲಿಸಿದ ಸೇವೆಯನ್ನು ಸ್ಮರಣೆ ಮಾಡಬೇಕು ಎಂದು ಹೇಳಿದರು. ವಿದ್ವಾಂಸರಾದ ಹಾರಾ ನಾಗರಾಜಾಚಾರ್ಯವರಿಂದ ಪ್ರವಚನ ಏರ್ಪಡಿಸಲಾಗಿತ್ತು. ಶ್ರೀ ಜಗದೀಶ್ವರಿ ಮಹಿಳಾ ಮಂಡಳಿ ವತಿಯಿಂದ ಭಜನೆ ಏರ್ಪಡಿಸಲಾಗಿತ್ತು. ಕರ್ನಾಟಕ ಕಲಾಶ್ರೀ ಎನ್ ಎಸ್ ಪ್ರಸಾದ್ ರವರಿಗೆ ಮತ್ತು ವಯಲಿನ್ ವಾದಕ ನಾಗರಾಜ್ ಗಾನಚೇತನ ಬಿರುದು ನೀಡಿ ಸನ್ಮಾನಿಸಲಾಯಿತು. ಮೈಸೂರಿನ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿ ಸಿಮೆಂಟ್ ಕಾರ್ಯಗಳು ಆರಂಭವಾಗಲಿದ್ದು, ಆ ಹಿನ್ನೆಲೆಯಲ್ಲಿ ಚಾಮುಂಡೇಶ್ವರಿಯ ದೇವರ ಪಾವಿತ್ರತೆ ಹಾಳಾಗುತ್ತದೆ. ಹಾಗಾಗಿ ಚಾಮುಂಡೇಶ್ವರಿ, ನಿನ್ನ ಬೆಟ್ಟವನ್ನು ನೀನೇ ಕಾಪಾಡಿಕೊಳ್ಳಮ್ಮ, ನಾವು ಹುಲು ಮಾನವರು ಎಂದು ನಾಳೆ ಬೆಟ್ಟದ ತುದಿಯಿಂದ ಚಾಮುಂಡೇಶ್ವರಿ ದೇವಸ್ಥಾನದವರೆಗೆ ಪಾದಯಾತ್ರೆ ಹೋಗಿ ಭಕ್ತರು ಚಾಮುಂಡೇಶ್ವರಿ ದೇವಿಯಲ್ಲಿ ಪ್ರಾರ್ಥನೆ ಸಲ್ಲಿಸಲಿದ್ದಾರೆ. ಈ ಕುರಿತು ಇತಿಹಾಸ ತಜ್ಞ ಧರ್ಮೇಂದ್ರ ಕುಮಾರ್ ಸಾರ್ವಜನಿಕರಲ್ಲಿ ಮನವಿ ಮಾಡಿದ್ದಾರೆ.
ನಾಗರಿಕರಿಗೆ ಒಂದು ಶುಭ ಸುದ್ದಿ, ಚಾಮುಂಡಿ ಭಕ್ತರಿಗೆಲ್ಲ ಒಂದು ಶುಭ ಸುದ್ದಿ. ಚಾಮುಂಡಿನ ನೀವು ನೋಡ್ಬೇಕಾದ್ರೆ ಇನ್ಮೇಲೆ ಚಾಮುಂಡಿ ಬೆಟ್ಟಕ್ಕೆ ಹೋಗೋ ಅವಶ್ಯಕತೆ ಇಲ್ಲ, ಅದನ್ನ ಮೈಸೂರಿಗೆ ಶಿಫ್ಟ್ ಮಾಡ್ಬಿಡೋಣ ಅಂತ ಎಲ್ಲರೂ ತೀರ್ಮಾನ ಮಾಡ್ಬಿಟ್ಟಿದ್ದಾರೆ. ಯಾಕೋ ಧರ್ಮಿ? ಯಾಕೆ ಅಂದ್ರೆ ಚಾಮುಂಡಿ ಬೆಟ್ಟದ ಸುತ್ತಮುತ್ತ ಅಗದು ಬಗದು ಬಿಲ್ಡಿಂಗ್ಗಳನ್ನ ಮಾಡಿ ಇಡೀ ಚಾಮುಂಡಿ ಬೆಟ್ಟವನ್ನ ಕಮರ್ಷಿಯಲ್ ಆಗಿ ಮಾಡ್ತಾ ಇದ್ದಾರೆ. ಚಾಮುಂಡಿ ಬೆಟ್ಟದಲ್ಲಿ ಇರಬೇಕಾದ್ದು ದೇವಸ್ಥಾನ ಮಾತ್ರ ಅಲ್ವಾ? ಅಲ್ಲಿ ದೇವಸ್ಥಾನ ಒಂದು ಬಿಟ್ಟು ಮಿಕ್ಕಿದ್ದೆಲ್ಲ ಬರ್ತಾ ಇದೆ. ಈಗ ಇನ್ ಮುಂದಕ್ಕೆ ನೆಕ್ಸ್ಟ್ ಒಂದು ಮಾಲು ಬರುತ್ತೆ, ಅಲ್ಲಿ ಒಂದು ಮೆಟ್ರೋ ಸ್ಟೇಷನ್, ಒಂದು ಮಾಲು ಎಲ್ಲ ಬಂದ್ಬಿಡ್ತೀರಿ ಚಾಮುಂಡಿ ಬೆಟ್ಟದಲ್ಲಿ. ಸೊ ಚಾಮುಂಡಮ್ಮನಿಗೆ ಉಸಿರು ಕಟ್ಟದಂಗೆ ಆಗಲ್ವೇನ್ರಿ ಪಾಪ? ಅದಕ್ಕೆ ಅವಳನ್ನ ಮೈಸೂರಿಗೆ ತಗೊಂಬಂದ್ಬಿಟ್ಟು ನಾವು ಇಟ್ಕೊಂಡ್ಬಿಟ್ರೆ ನಾವು ಬೆಟ್ಟಕ್ಕೆ ಹೋಗೋ ಅವಶ್ಯಕತೆ ಇಲ್ಲ. ನಮ್ಮ ಪಾಡಿಗೆ ನಾವು ಚಾಮುಂಡಿ ಬೆಟ್ಟ ಚಾಮುಂಡಿ ಚಾಮುಂಡಮ್ಮನ ಮೈಸೂರಲ್ಲೇ ನೋಡ್ಕೋಬೋದು. ಬೆಟ್ಟಕ್ಕೆ ಯಾಕೆ ಹೋಗ್ಬೇಕು? ಬೆಟ್ಟದ ಪಾವಿತ್ರ್ಯತೆಯನ್ನು ಉಳಿಸ್ಕೊಳ್ಳೋದಕ್ಕಾಗಿ ನಾವು ಭಾನುವಾರ ಫೆಬ್ರವರಿ ಒಂದನೇ ತಾರೀಕು ಬೆಳಗ್ಗೆ ಏಳು ಗಂಟೆಗೆ, ಏಳರಿಂದ ಏಳುವರೆಗೆ ಬೆಟ್ಟದ ಮೆಟ್ಟಲುಗಳನ್ನು ಹತ್ತಿ ಮೇಲೆ ಹೋಗಿ ಹೇಳ್ತೀವಿ, ನಿನ್ನ ಬೆಟ್ಟ ಕಣಮ್ಮ, ನೀನೇ ಉಳಿಸ್ಕೋಬೇಕು, ನಮ್ಮ ಕೈಲಂತೂ ಆಗಲ್ಲ. ನಿನ್ನ ಬೆಟ್ಟ ಇದು, ನೀನೇ ಉಳಿಸ್ಕೊ, ನೀನು ನೋಡ್ಕೊಂಡು ಹೆಂಗ್ ತಾನೇ ನೀನು ಸುಮ್ಮನಿದ್ಯಾ ಅಲ್ವಾ? ನೀನೇ ಉಳಿಸ್ಕೋಬೇಕಪ್ಪ, ನಾವೆಲ್ಲ ಹುಲುಮಾನವರು, ನಮ್ಮ ಕೈಲೇನು ಉಳ್ಸೋಕ್ಕಾಗಲ್ಲ. ಸೊ ಒಂದನೇ ತಾರೀಕು ಬೆಟ್ಟದ ಪಾದದಲ್ಲಿ ಬೆಳಗ್ಗೆ ಏಳು ಗಂಟೆಗೆ ಸಿಗ್ತೀನಿ, ನಾನು ಬರ್ತೀನಿ, ನೀವು ಎಲ್ಲ ಬನ್ನಿ, ನಾವೆಲ್ಲ ಸೇರಿ ಚಾಮುಂಡಿ ಬೆಟ್ಟ ಹತ್ತೋಣ, ಹತ್ತಿ ಚಾಮುಂಡಮ್ಮನ್ಗೆ ಹೋಗಿ ಇದೊಂದು ಅಪ್ಲಿಕೇಶನ್ ಹಾಕೊಂಡು ಬರೋಣ. ಬರ್ತೀರಲ್ವಾ?
ಕನ್ನಡ ಸಾಹಿತ್ಯ ಪರಿಷತ್ ಕೇಂದ್ರ ಕಚೇರಿಯಲ್ಲಿ ನಾಟಕ ಪ್ರಸಂಗ ನಡೆಸಿದ ಮಹೇಶ್ ಜೋಶಿಯ ನಡೆಗೆ ನಿಕಟಪೂರ್ವ ರಾಜ್ಯ ಗೌರವ ಕಾರ್ಯದರ್ಶಿ ನೇಭಾ ರಾಮಲಿಂಗ ಶೆಟ್ಟಿ ತೀವ್ರವಾಗಿ ಖಂಡಿಸಿದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಭ್ರಷ್ಟಾಚಾರದ ಆರೋಪವನ್ನು ಎದುರಿಸುತ್ತಿರುವ ಮಹೇಶ್ ಜೋಶಿ ಇಂದು ಕನ್ನಡ ಸಾಹಿತ್ಯ ಪರಿಷತ್ ಕಚೇರಿಗೆ ತೆರಳಿ ತನಗೆ ಅಧಿಕಾರ ನೀಡಬೇಕೆಂದು ಒತ್ತಾಯಿಸಿದ ಪ್ರತಿಭಟಿಸಿದ ನಾಟಕೀಯ ಬೆಳವಣಿಗೆ ನಡೆಸಿದ್ದಾರೆ. ಪ್ರಮುಖವಾಗಿ ಫೆಬ್ರವರಿ ಮೂರನೇ ತಾರೀಕು ನ್ಯಾಯಾಲಯದಲ್ಲಿ ಭ್ರಷ್ಟಾಚಾರ ಪ್ರಕರಣದ ತನಿಖೆಯ ವಿಚಾರಣೆ ಇರುತ್ತದೆ. ಇತ್ತೀಚೆಗೆ ಸರ್ಕಾರವು ಪ್ರಸ್ತುತ ಆಡಳಿತಾಧಿಕಾರಿಗಳಾದ ಶ್ರೀಮತಿ ಕೆ ಎಂ ಗಾಯತ್ರಿ ಅವರಿಗೆ ಅವಧಿ ವಿಸ್ತರಣೆ ಮಾಡಿದ್ದು ಪತ್ರವನ್ನು ಸಹ ನೀಡಲಾಗಿದೆ ಎಂದು ತಿಳಿದು ಬಂದಿದೆ. ಅಧಿಕಾರ ಕೇಳುವ ನೆಪದಲ್ಲಿ ಪ್ರತಿಭಟನೆ ಮಾಡುವುದು, ಬೆದರಿಕೆ ಹಾಕುವುದು ಕಾನೂನು ಪಂಡಿತ ಜೋಶಿಯ ಈ ನಡೆ ಸಾಹಿತ್ಯ ಪರಿಷತ್ತಿನ ಚರಿತ್ರೆಗೆ ಕಳಂಕ ತಂದಿದೆ. ರಾಜ್ಯ ಸರ್ಕಾರ ಕೂಡಲೇ ಮಹೇಶ್ ಜೋಶಿಯ ಅಮಾನತನ್ನು ರದ್ದುಪಡಿಸಿ ಅಧ್ಯಕ್ಷ ಸ್ಥಾನದಿಂದ ವಜಾಗೊಳಿಸಬೇಕು. ಜೊತೆಗೆ ಜೋಶಿಯ ಕನ್ನಡ ಸಾಹಿತ್ಯ ಪರಿಷತ್ ಸದಸ್ಯತ್ವವನ್ನು ಸಹ ರದ್ದುಪಡಿಸಿ ಸಾಹಿತ್ಯ ಪರಿಷತ್ತಿನ ಗೌರವವನ್ನು ಕಾಪಾಡಬೇಕಾಗಿದೆ. ಜೊತೆಗೆ ತಕ್ಷಣವೇ ಜೋಶಿಯನ್ನು ಪೊಲೀಸರು ವಿಚಾರಣೆಗೆ ಕರೆದು ಕ್ರಮ ತೆಗೆದುಕೊಳ್ಳಬೇಕು. ರಾಜ್ಯ ಸರ್ಕಾರವನ್ನು ಹಾಗೂ ಪೊಲೀಸ್ ಇಲಾಖೆಯ ಉನ್ನತ ಅಧಿಕಾರಿಗಳನ್ನು ನೇಬಾ ರಾಮಲಿಂಗ ಶೆಟ್ಟಿ ಒತ್ತಾಯಿಸಿದ್ದಾರೆ.